ಮೇ ಹದಿನಾರು ಎರಡ್ ಸಾವಿರದ ಇಪ್ಪತ್ತೈದು ಎಂ ಡಿ ಸಮೀರ್ ಅವರು ತಮ್ಮ ಇನ್ಸ್ಟಾಗ್ರಾಮ್ ಸ್ಟೋರಿಯಲ್ಲಿ ಒಂದು ಸ್ಟೋರಿ ಹಾಕಿದ್ರು. ನಾನು ಇವತ್ತು ಲೈವ್ ಬರ್ತಾ ಇದ್ದೀನಿ, ಒಂದು ಇಂಪಾರ್ಟೆಂಟ್ ಮ್ಯಾಟ್ರನ್ನ ಎಲ್ಲರಿಗೂ ಹೇಳ್ಬೇಕು ಅಂತ ಹೇಳಿದ್ರು. ಅದೇ ಪ್ರಕಾರ ಅವರು ಸಂಜೆ ಏಳುವರೆ ಟೈಮ್ಗೆ ಅವರು ಲೈವ್ ಬಂದ್ರು. ಅವರು ಅವ್ರ ಜೊತೆ ಗಿರೀಶ್ ಮಟ್ಟಣ್ಣವರ್ ಸರ್ ಅವರು ಕೂಡ ಲೈವ್ ಬಂದಿದ್ರು. ಸೊ ಆ ಒಂದು ಲೈವ್ ಅನ್ನ ನಾನು ನೋಡಿದೆ. ಈ ಒಂದು ಲೈವ್ ನಲ್ಲಿ ಅವರು ಇಂಪಾರ್ಟೆಂಟ್ ವಿಚಾರ ಹೇಳ್ತೀನಿ ಅಂತ ಹೇಳಿದಾಗ ನಮಗೂ ಸ್ವಲ್ಪ ಕ್ಯೂರಿಯಾಸಿಟಿ ಇತ್ತು. ಏನಪ್ಪಾ ಆ ವಿಚಾರ ಅಂತ ನೋಡಿದಾಗ, ನಮ್ಮ ಹೆಣ್ಮಕ್ಳಿಗೋಸ್ಕರ ಸರ್ಕಾರ ತೆಗೆದುಕೊಂಡಿರುವಂತ ಒಂದು ನಿರ್ಧಾರದ ಬಗ್ಗೆ ಅವರು ಹೇಳಿದ್ರು. ಅದೇ Nirbhaya Fund, Nirbhaya Nidhi. So ಇದ್ರ ಬಗ್ಗೆ ತುಂಬಾ ಜನಕ್ಕೆ ಗೊತ್ತಿಲ್ಲ, ಇನ್ಕ್ಲೂಡ್ ಆಫ್ ಮೀ. ಈ ಒಂದು ವಿಡಿಯೋ ಮಾಡೋವರೆಗೂ ಕೂಡ ಇಂಥ ಒಂದು ಯೋಜನೆ ಸರ್ಕಾರದಲ್ಲಿ ಇದೆ ಅನ್ನೋದು ನನಗೂ ಕೂಡ ಗೊತ್ತಿರ್ಲಿಲ್ಲ. ಸೊ ಅವ್ರು ಹೇಳಿದ್ಮೇಲೆನೆ ಗೊತ್ತಾಗಿದ್ದು. ಅವರು ಇಡೀ ಲೈವ್ ನಲ್ಲಿ ಒಂದ್ ನಾಲ್ಕೈದು ಸರಿ ಹೇಳಿದ್ರು, ಇದ್ರ ಬಗ್ಗೆ ಹೋಗಿ ಸರ್ಚ್ ಮಾಡಿ ಸರ್ಚ್ ಮಾಡಿ ಅಂತ. ಸೊ ಇದ್ರ ಬಗ್ಗೆ ಸರ್ಚ್ ಮಾಡಿದಾಗ ಗೊತ್ತಾಯ್ತು, ಇದು ತುಂಬಾನೇ ದೊಡ್ಡ ಸ್ಕ್ಯಾಮ್ ಆಗ್ತಾ ಇದೆ ನಮ್ಮ ಗೌರ್ಮೆಂಟ್ ನಲ್ಲಿ. ಯಾಕೆ ಅಂದ್ರೆ ಅಷ್ಟಿ ದೊಡ್ಡ ಯೋಜನೆ ಇದ್ರೂ ಕೂಡ ಹೆಣ್ಮಕ್ಳು ಸುರಕ್ಷಿತವಾಗಿರಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಏನಿದು ನಿರ್ಭಯ ಫಂಡ್ ಅಂತ ನೋಡ್ತಾ ಹೋದಾಗ ಗೊತ್ತಾಯ್ತು, ಇದು ಒಂದ್ ದೊಡ್ಡ ಸಮುದ್ರ ತರ ಇದೆ. ಇದ್ರ ಬಗ್ಗೆ ಸಂಪೂರ್ಣ ವಿವರಣೆಯನ್ನ ನಾನು ಈ ಒಂದು ವಿಡಿಯೋದಲ್ಲಿ ಕೊಡ್ತೀನಿ. ಈ ಒಂದು ವಿಡಿಯೋದಲ್ಲಿ ನಾನು ಒಂದೇ ಒಂದು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಎಂತೆಂತ ಕಾಮಿಡಿ ವಿಡಿಯೋ, ಅದು ವಿಡಿಯೋ, ಇದು ವಿಡಿಯೋ ಅನ್ಕೊಂಡು ಗಂಟೆ ಗಂಟೆ ನೋಡ್ಕೊಂಡು ಟೈಮ್ ವೇಸ್ಟ್ ಮಾಡ್ತೀರಾ. ಪ್ಲೀಸ್ ಈ ಒಂದು ವಿಡಿಯೋನ, ಈಗ ನಾನು ನಿನ್ನೆ ಹಾಕಿರುವಂತ ವಿಡಿಯೋ ಆಗಿರ್ಬೋದು ಅಥವಾ ಈ ಒಂದು ವಿಡಿಯೋ ಆಗಿರ್ಬೋದು, ಆದಷ್ಟು ಶೇರ್ ಮಾಡಿ. ಯಾಕೆ ಅಂದ್ರೆ ಇಂಥ ಅವೇರ್ನೆಸ್ ನಮ್ಗೆ ಬೇಕಾಗಿದೆ ಈಗ. ಯಾಕೆ ಅಂದ್ರೆ ಪ್ರತಿಯೊಬ್ಬ ಹೆಣ್ಮಗಳು ಕೂಡ ಹೊರಗಡೆ ಹೋಗ್ಬೇಕಂದ್ರೆ ಇನ್ಕ್ಲೂಡ್ ಆಫ್ ಮೀ ತುಂಬಾ ಭಯ ಆಗ್ತಿದೆ ಹೊರಗಡೆ ಹೋಗೋಕೆ. ಯಾವಾಗ ಏನಾಗುತ್ತೆ ಅನ್ನೋ ಭಯದಲ್ಲಿ ಹೊರಗಡೆ ಹೋಗಕ್ಕಾಗ್ತಾ ಇಲ್ಲ. ಎಷ್ಟೋ ಜನ ಹುಡುಗಿರು ಕಾಲೇಜ್ಗೆ ಹೋಗ್ತಾರೆ, ಎಷ್ಟೋ ಜನ ಹೆಣ್ಮಕ್ಳು ಹೊರಗಡೆ ಕೆಲ್ಸಕ್ಕೆ ಹೋಗ್ತಾರೆ, ಅಪ್ ಅಂಡ್ ಡೌನ್ ಮಾಡೋರು ತುಂಬಾ ಹುಡುಗಿರಿರ್ತಾರೆ. ಸೊ ಈ ಒಂದು ಸಂದರ್ಭದಲ್ಲಿ ಅವ್ರು ಹೇಗೆ ಹೋಗ್ತಾರೆ ಕೆಲ್ಸಕ್ಕೆ, ಅವ್ರು ಹೇಗೆ ಕಾಲೇಜ್ಗಳಿಗೆ ಹೋಗ್ತಾರೆ, ಮನೆಯಲ್ಲಿರೋರು ಹೇಗ್ ಕಳಿಸ್ತಾರೆ ಈ ರೀತಿಯ ಪರಿಸ್ಥಿತಿಗಳನ್ನು ನೋಡಿದಾಗ. ಸೊ ಇಂಥ ವಿಡಿಯೋಗಳನ್ನ ನೀವು ಆದಷ್ಟು ತುಂಬಾ viral ಮಾಡೋದ್ರಿಂದ ಇದು ದೊಡ್ಡ ಮಟ್ಟದಲ್ಲಿ ನಮ್ಗೆ ಒಂದು ಒಳ್ಳೆಯ ಬದಲಾವಣೆಯನ್ನ ತಂದುಕೊಡುತ್ತೆ. ಸೊ ಇದೇ ಒಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಆದಷ್ಟು ಈ ಒಂದು ವಿಡಿಯೋನ ಎಲ್ಲಾರ್ಗೂ ಶೇರ್ ಮಾಡಿ ಮತ್ತು ಸಂಪೂರ್ಣವಾಗಿ ನೋಡಿ. ಅರ್ಧಂಬರ್ಧ ನೋಡೋದಲ್ಲ, ಪೂರ್ತಿ ನೋಡ್ದಾಗ್ಲೇನೆ ಎಲ್ಲ ಮಾಹಿತಿಗಳು ಕೂಡ ಗೊತ್ತಾಗುವಂಥದ್ದು. ಸೊ ನಿರ್ಭಯ ಫಂಡ್ ಅಂದ್ರೆ ಏನು ಅಂತ ಈ ಒಂದು ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಮೊದಲು ಈ ಒಂದು ನಿರ್ಭಯ ಫಂಡ್ ಅನ್ನ ಏನಕ್ಕೆ ಮಾಡಿದ್ರು ಅಂತ ತಿಳ್ಕೊಳ್ಳೋದಾದ್ರೆ, ಹದಿನಾರು ಡಿಸೆಂಬರ್ ಎರಡ್ ಸಾವಿರದ ಹನ್ನೆರಡು ದೆಹಲಿಯಲ್ಲಿ ಜ್ಯೋತಿ ಸಿಂಗ್ ಅನ್ನುವಂತ ಇಪ್ಪತ್ತ್ ಮೂರು ವರ್ಷದ ಒಬ್ಬ ಹುಡುಗಿ ಬಸ್ನಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಆರು ಜನ ಹುಡುಗರು ಸೇರಿ ಆ ಒಬ್ಬ ಹುಡುಗಿಯನ್ನ ಸಾಮೂಹಿಕ ಬಸ್ನಿಂದ ಎಸ್ದು ಬಿಡ್ತಾರೆ. ಅಂತ ಒಂದು ದೊಡ್ಡ ದುರ್ಘಟನೆ ನಡೆದ್ಮೇಲೆ ಈ ರೀತಿ ಯಾರಿಗೂ ಕೂಡ ಆಗಬಾರ್ದು ಅನ್ನೋ ಒಂದೇ ಕಾರಣಕ್ಕಾಗಿ ನಮ್ಮ ದೇಶದಲ್ಲಿ ಈ ಒಂದು ನಿರ್ಭಯ ಫಂಡ್ ಅನ್ನ ರಿಲೀಸ್ ಮಾಡ್ತಾರೆ. ನಿರ್ಭಯ ಫಂಡ್ ಅಂದ್ರೆ ಇಷ್ಟೇ, ನಮ್ಮ ಹೆಣ್ಮಕ್ಳಿಗೋಸ್ಕರ ಸರ್ಕಾರ ತೆಗೆದಿಟ್ಟಿರುವಂತ ದುಡ್ಡು. ಈ ಒಂದು ನಿರ್ಭಯ ಫಂಡ್ ನಲ್ಲಿ ಹಲವಾರು ಯೋಜನೆಗಳನ್ನ ಮಾಡಿದರೆ ಅದ್ರ ಬಗ್ಗೆ ನಾನು ಪ್ರಮುಖವಾಗಿ ಈ ಒಂದು ಆರು ಯೋಜನೆಗಳ ಬಗ್ಗೆ ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಈ ಆರು ಯೋಜನೆಗಳನ್ನ ಕರೆಕ್ಟ್ ಆಗಿ ಪಾಲನೆ ಮಾಡಿದ್ರೆ ನಾವು ಹನ್ನೆರಡು ಗಂಟೆ ಅಲ್ಲ, ಯಾವಾಗ ಬೇಕಾದ್ರೂ ಕೂಡ ಆರಾಮಾಗಿ ಒಬ್ರು ಹೆಲ್ಪ್ ಇಲ್ದೇನೆ ಆರಾಮಾಗಿ ಹೊರಗಡೆ ಓಡಾಡ್ಬೋದು. ಆ ರೀತಿಯಲ್ಲಿ ಇದಾವೆ. ಅಷ್ಟು ಒಳ್ಳೆ ರೀತಿಯಲ್ಲಿ ಈ ಯೋಜನೆಗಳನ್ನ ಮಾಡಿದರೆ. ಬಟ್ ಇವು ಇವಾಗೂ ಕೂಡ ಸರಿಯಾಗಿ ಕಾರ್ಯ ನಿರ್ವಹಿಸ್ತಿಲ್ಲ. ಒನ್ ಸ್ಟಾಪ್ ಸೆಂಟರ್, ಇದು ಎಲ್ಲಾ ಕಡೆಯಿಂದಲೂ ಕೂಡ ಹೆಣ್ಮಕ್ಳಿಗೆ ಸಹಾಯ ಮಾಡುವಂತ ಒಂದು ಕೇಂದ್ರ. ತೊಂದರೆಗೆ ಒಳಗಾದಂತ ಒಂದು ಹುಡುಗಿ ಈ ಒಂದು ಸಂಸ್ಥೆಗೆ ಹೋಗಿ, ಈ ಒಂದು ಯೋಜನೆ ಅಡಿಯಲ್ಲಿರುವಂತ ಸೆಂಟರ್ಗಳಿಗೆ ಹೋಗಿ ತಮ್ಮ ಸಮಸ್ಯೆಯನ್ನ ಹೇಳ್ಕೊಂಡಾಗ ಅವರು ಫ್ರೀಯಾಗಿ ಊಟ, ಬಟ್ಟೆ ಎಲ್ಲವನ್ನ ಕೊಟ್ಟು ಅವರಲ್ಲೇ ಇಟ್ಕೊಳ್ತಾರೆ. ಅವರ ಸಮಸ್ಯೆ ತೀರುವವರೆಗೂ ಕೂಡ ಅಲ್ಲೇ ಫ್ರೀಯಾಗಿ ವಕೀಲರು ಬಂದು ನಿಮಗೆ ಏನೇ ಪ್ರಾಬ್ಲಮ್ ಆಗಿದ್ರು ಫ್ರೀಯಾಗಿ ಅವರು ನಿಮ್ ಬಗ್ಗೆ ಕೇಸನ್ನ ಹಾಕಿ ಅವರು ವಾದ ಮಾಡ್ತಾರೆ. ಮತ್ತೆ ನಿಮ್ಗೆ ಏನೇ ಪ್ರಾಬ್ಲಮ್ ಆದ್ರೂ ಕೂಡ ಅವರು ಉಚಿತವಾಗಿ ಎಲ್ಲವನ್ನು ಕೂಡ ನೋಡ್ಕೊಳ್ತಾರೆ. ಸೊ ನಿಮ್ಗೆ ಏನೇ ಪ್ರಾಬ್ಲಮ್ ಇದ್ರು, ಏನೇ ಆದ್ರೂ, ನಿಮ್ಗೆ ಏನ್ ಸಮಸ್ಯೆ ಇದೆ ಪ್ರತಿಯೊಂದನ್ನ ಅವರು ಕೇಳಿ ನಿಮ್ಗೆ ಎಲ್ಲವನ್ನು ಕೂಡ ಕ್ಲಿಯರ್ ಮಾಡ್ತಾರೆ. ನಿಮ್ಮ ಜೀವನಕ್ಕೆ ಪ್ರತಿಯೊಂದು ಕೂಡ ಧೈರ್ಯವನ್ನ ತುಂಬಿ ಅವರು ನಿಮ್ಗೆ ಒಳ್ಳೆ ರೀತಿಯಲ್ಲಿ ಮಾರ್ಗದರ್ಶನ ಕೊಡ್ತಾರೆ. ನೆಕ್ಸ್ಟ್ ಮಹಿಳಾ ಸಹಾಯವಾಣಿ. ಇದು ನಿಜವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗ್ತಾ ಇದೆ. ಏನಕ್ಕೆ ಹಂಡ್ರೆಡ್ ಪರ್ಸೆಂಟ್ ಅಂತ ಹೇಳ್ದೆ ಅಂದ್ರೆ, ಈ ಒಂದು ವಿಡಿಯೋ ಮಾಡ್ಬೇಕಂತ ನಾನ್ ಅನ್ಕೊಂಡಾಗ ಫಸ್ಟ್ ಇದು ವರ್ಕ್ ಆಗುತ್ತಾ ಇಲ್ಲ ಅಂತ ನಾನ್ ನೋಡ್ಬೇಕಲ್ವಾ. ಸೊ ಅದಕ್ಕೆ ಅವರಿಗೆ ಒನ್ ಏಟ್ ಒನ್ ಇದ್ರ ನಂಬರು. ಸೊ ಅವರಿಗೆ ಕಾಲ್ ಮಾಡಿ ನಿಜವಾಗ್ಲೂ ಇದು ವರ್ಕ್ ಆಗ್ತಿದಾನೆ ಇಲ್ವಾ ಅಂತ ಅವ್ರನ್ನ ಡೈರೆಕ್ಟ್ ಆಗಿ ಕೇಳ್ದೆ. ವರ್ಕ್ ಆಗಿಲ್ಲ ಅಂದಾಗ ನಾಳೆ ಈ ವಿಡಿಯೋ ಮಾಡಿ ಕೂಡ ನನಗೆ ಯಾವುದೇ ಪ್ರಯೋಜನ ಇರೋದಿಲ್ಲ. ಅವ್ರಿಗೆ ಕಾಲ್ ಮಾಡಿ ನಾನು ಈ ತರ ವಿಡಿಯೋ ಮಾಡ್ತಾ ಇದ್ದೀನಿ, ನಿಜವಾಗ್ಲೂ ವರ್ಕ್ ಆಗುತ್ತಾ ಇಲ್ವಾ, ಯಾರಾದ್ರೂ ಕಾಲ್ ಮಾಡ್ಬೋದಾ, ಏನೇ ಪ್ರಾಬ್ಲಮ್ ಇದ್ರೂ ಕಾಲ್ ಮಾಡ್ಬೋದಾ ಅಂತ ಕೇಳಿದಾಗ ಅವ್ರು ಹೇಳಿದ್ದಿಷ್ಟೇ, ಹೆಣ್ಮಕ್ಳಿಗೆ ಏನೇ ತೊಂದ್ರೆ ಆದ್ರೂ, ಅವ್ರೆಲ್ಲಾದ್ರೂ ಹೋಗ್ಬೇಕಂದ್ರು ಕೂಡ ಬರ್ಬೇಕಂದ್ರು ಕೂಡ, ಅವ್ರಿಗೆ ಏನಾದ್ರೂ ಹಿಂದೆ ಯಾರಾದ್ರೂ ಫಾಲೋ ಮಾಡ್ತಿದ್ದಾರೆ ಅಥವಾ ಏನೋ ಒಂದು ಅನ್ಕಂಫರ್ಟಬಲ್ ಫೀಲ್ ಆಗ್ತಿದೆ, ಇಲ್ಲಿ ಏನೋ ಗಂಡ್ಮಕ್ಳಿದ್ದಾರೆ ಅನ್ನೋ ತರ, ಇಲ್ಲೇನೋ ನನ್ಗೊಂದ್ ತೊಂದ್ರೆ ಆಗುತ್ತೆ ಅಂತ ಒಂದ್ ಚೂರು ಸ್ವಲ್ಪ ಅನ್ಸಿದ್ರು ಕೂಡ ನಿಮ್ಗೆ ಅವ್ರಿಗೆ ಡೈರೆಕ್ಟ್ ಆಗಿ ಒನ್ ಏಟ್ ಒನ್ಗೆ ಕಾಲ್ ಮಾಡಿ ನೀವು ಹೇಳ್ಬೋದು. ನಿಮ್ಗೆ ಅತಿಯಾದ ತೊಂದ್ರೆ ಆಗ್ತಿದೆ, ಇಲ್ಲಿ ಯಾರೋ ತುಂಬಾ ಹಿಂಸೆ ಮಾಡ್ತಿದ್ದಾರೆ ಅಂದ್ರೆ ಡೈರೆಕ್ಟ್ ಆಗಿ ಕಾಲ್ ಮಾಡಿ ನನ್ಗೆ ಈ ತರ ತೊಂದ್ರೆ ಆಗ್ತಿದೆ ಅಂತ ಹೇಳಿದ್ರೆ ಇಮ್ಮಿಡಿಯೇಟ್ಲಿ ಅವರು ಪೊಲೀಸರಿಗೆ, ಸೈಬರ್ಗಳಿಗೆ ಎಲ್ಲರಿಗೂ ಕೂಡ ಹೇಳಿ ನಿಮ್ಗೆ ಯಾವುದೇ ರೀತಿಯಲ್ಲೂ ತೊಂದ್ರೆ ಆಗದೆ ಇರೋ ತರ ಅವರು ಕಾಪಾಡ್ತಾರೆ. ನೆಕ್ಸ್ಟ್ ಬಂದ್ಬಿಟ್ಟು ಮಹಿಳಾ ಪೊಲೀಸ್ ಸ್ವಯಂ ಸೇವಕರು. ಮಹಿಳಾ ಪೊಲೀಸ್ ಸ್ವಯಂ ಸೇವಕರು ಅಂದ್ರೆ ಪ್ರತಿ ಊರ್ನಲ್ಲೂ ಕೂಡ ಆ ಒಂದು ಊರಿನ ಗಾತ್ರವನ್ನ ಆಧರಿಸಿ ಆ ಊರಲ್ಲಿ ಒಬ್ರು, ಇಬ್ರು, ಮೂವರು ಎಷ್ಟ್ ಜನ ಬೇಕಾದ್ರು ಆ ಊರಿನ ಗಾತ್ರಕ್ಕೆ ಸಂಬಂಧಿಸಿದಂತೆ ಡೈರೆಕ್ಟ್ ಆಗಿ ಪೊಲೀಸ್ ಠಾಣೆಗೆ ಹೋಗಿ ದೂರನ್ನ ಕೊಡದೇ ಇರುವಂತ ಸಮಯದಲ್ಲಿ ಸೊ ಇವರಿಗೆ ಹೋಗಿ ಈ ರೀತಿಯ ಪ್ರಾಬ್ಲಮ್ ಆಗಿದೆ ಅಂತ ಹೇಳಿದಾಗ ಇವರ ಮೂಲಕ ಈ ಒಂದು ಪೊಲೀಸರಿಗೆ ಕರೆ ಹೋಗುತ್ತೆ. ಸೊ ಈ ರೀತಿಯಲ್ಲಿ ಊರಲ್ಲಿ ಏನೇ ಪ್ರಾಬ್ಲಮ್ಸ್ ಆದ್ರೂ, ಯಾ ಹೆಣ್ಮಕ್ಳಿಗೆ ಕೂಡ ಏನೇ ತೊಂದರೆ ಆದ್ರೂ ಕೂಡ ಡೈರೆಕ್ಟ್ ಆಗಿ ಇವ್ರಿಗೆ ಹೋಗಿ ಅವರು ಹೇಳ್ಬೋದು. ನನಗ್ ಗೊತ್ತಿರೋ ಪ್ರಕಾರ ಇಲ್ಲಿವರೆಗೂ ಇಂಥ ಒಂದು ಯೋಜನೆ ಇದೆ ಅನ್ನೋದು ನನಗ್ ಗೊತ್ತಿಲ್ಲ. ಅಂದ್ರೆ ಮಹಿಳೆಯರು ಈ ಒಂದು ಪೊಲೀಸ್ ಸ್ವಯಂ ಸೇವಕರಾಗಿ ಊರುಗಳಲ್ಲಿ ಇದ್ದು ಹೆಣ್ಮಕ್ಳಿಗೋಸ್ಕರ ಹೆಲ್ಪ್ ಮಾಡ್ತಾರೆ ಅನ್ನೋದು ಇಲ್ಲಿವರೆಗೂ ಗೊತ್ತಾಗಿಲ್ಲ. ಸೊ ಇಷ್ಟು ನನಗ್ ಗೊತ್ತಾಗಿಲ್ಲ ಅಂತಂದ್ರೆ ಇವರು ನಿಜವಾಗ್ಲೂ ಕಾರ್ಯರೂಪಕ್ಕೆ ಅದನ್ನ ಸರಿಯಾಗಿ ತಂದಿಲ್ಲ ಅಂತಾನೆ ಅರ್ಥ. ಯಾಕೆಂದ್ರೆ ಒಂದು ಕಾರ್ಯ ಆಗ್ತಿದೆ, ಅದು ಮುಂದುವರಿತಾ ಹೋಗ್ತಿದೆ ಅಂದ್ರೆ ಒಬ್ರಲ್ಲ ಒಬ್ರಿಗೆ ಗೊತ್ತಾಗಿ ಗೊತ್ತಾಗುತ್ತೆ. ಒಬ್ರಿಗೆ ಗೊತ್ತಾದ್ರೆ ಸಾಕು, ಅದು ಎಲ್ಲರಿಗೂ ಸ್ಪ್ರೆಡ್ ಆಗಕ್ಕೆ ಜಾಸ್ತಿ ಸಮಯ ತೆಗೆದುಕೊಳ್ಳೋದಿಲ್ಲ. ಸೊ ಇದು ಆದಷ್ಟು ಕಾರ್ಯರೂಪಕ್ಕೆ ಬಂದೇ ಇಲ್ಲ ಅಂತ ಹೇಳ್ಬೋದು. ನೆಕ್ಸ್ಟ್ ಸುರಕ್ಷತಾ ನಗರ, ಇದ್ರ ಬಗ್ಗೆ ಅಂತೂ ನಾನ್ ಮಾತಾಡ್ಲೇಬೇಕು. ಯಾಕೆ ಅಂದ್ರೆ ಇದು ಪ್ರತಿ ಊರ್ನಲ್ಲೂ ಕೂಡ ಸಿ ಸಿ ಕ್ಯಾಮ್ರಾ ಇರ್ಬೇಕು, ಪೊಲೀಸ್ ಸೆಕ್ಯೂರಿಟಿ ಇರ್ಬೇಕು. ಯಾಕೆ ಅಂದ್ರೆ ಹೆಣ್ಮಕ್ಳು ಯಾವಾಗ ಬೇಕಾದ್ರೂ ಅವಾಗ ಹೊರಗಡೆ ಬಂದು ಆರಾಮಾಗಿ ಯಾವುದೇ ಭಯ ಇಲ್ಲದೆ ಓಡಾಡ್ಬೇಕು. ಈ ರೀತಿ ಆಗ್ಬೇಕಂದ್ರೆ ಎಲ್ಲಾ ಕಡೆ ಕೂಡ ಸೆಕ್ಯೂರಿಟಿ ಇರ್ಬೇಕು, ಮತ್ತೆ ಸಿ ಸಿ ಟಿವಿ ಇರ್ಬೇಕು. ಈ ರೀತಿ ಇದ್ರೆ ಮಾತ್ರ ಯಾವುದೇ ಹೆಣ್ಮಗಳಾದ್ರೂ ಕೂಡ ಹೊರಗಡೆ ಬಂದಾಗ ಭಯ ಇಲ್ಲದೆ ಆರಾಮಾಗಿ ಓಡಾಡ್ಬೋದು. ನೆಕ್ಸ್ಟ್ ಫಾಸ್ಟ್ ಟ್ರ್ಯಾಕ್ ಕೋರ್ಟ್, ಇದು ಒಂದು ವಿಶೇಷ ಕೋರ್ಟ್ ಅಂತ ಹೇಳ್ಬೋದು. ನಮ್ಮ ದೇಶದಲ್ಲಿ ಟೋಟಲ್ ಏಳ್ನೂರ ನಲವತ್ತೇಳಕ್ಕಿಂತ ಹೆಚ್ಚಿದಾವೆ ಅಂತ ವರದಿ ಗೊತ್ತಾಗಿದೆ. ಕೋರ್ಟ್ ಏನಿರುತ್ತೆ ಅಲ್ಲ, ಅದ್ರ ತರನೇ ಇದು ಕೆಲಸ ಮಾಡುತ್ತೆ. ಆದ್ರೆ ವಿಶೇಷವಾಗಿ ಹೆಣ್ಮಕ್ಳು ಯಾರು ತುಂಬಾ ನೋವಿಗೆ ಒಳಗಾಗಿರ್ತಾರೆ ಅಂದ್ರೆ ಈ ಒಂದು ದೌರ್ಜನ್ಯಗಳಿಗೆ, ಈ ಒಂದು ಆ ಗಳಿಗೆ ಒಳಗಾಗಿರ್ತಾರಲ್ಲ ಅಂತ ಹೆಣ್ಮಕ್ಳಿಗೆ ಜಾಸ್ತಿ ದಿನ ಈ ಒಂದು ನಾರ್ಮಲ್ ಕೋರ್ಟ್ ನಲ್ಲಿ ಇದ್ದು ವಾದ ವಿವಾದ ಎಲ್ಲ ನಡೆಯೋವರೆಗೂ ಇರಕ್ಕಾಗಲ್ಲ. ಅದೇ ತರ ಈ ಒಂದು ಕೋರ್ಟ್ ನಲ್ಲಿ ಅವರಿಗೆ ಬೇಗನೆ ನ್ಯಾಯ ಸಿಗೋ ರೀತಿಯಲ್ಲಿ ಈ ಕೋರ್ಟ್ಗಳು ನೋಡ್ಕೊಳ್ತವೆ. ಇದರಲ್ಲಿ ನಾನ್ನೂರ ನಾಲ್ಕು ಕೋರ್ಟ್ಗಳು ಪಾಕ್ಸೋಗೆ ಸಂಬಂಧಪಟ್ಟಿದೆ. ಅಂದ್ರೆ ಹದಿನೆಂಟು ವರ್ಷದ ಒಳಗಿರುವಂತ ಒಂದು ಹುಡುಗಿಗೆ ಈ ರೀತಿಯ ದೌರ್ಜನ್ಯ, ಹಲ್ಲೆಗಳು, ಅವಮಾನಗಳು ನಡೆದಾಗ ಅವ್ರಿಗೆ ಹೆಲ್ಪ್ ಮಾಡೋಕ್ಕೋಸ್ಕರನೇ, ನ್ಯಾಯ ಕೊಡ್ಸೋಕ್ಕೋಸ್ಕರನೇ ಈ ಒಂದು ಕೋರ್ಟ್ಗಳು ಇರುವಂತದ್ದು. ನೆಕ್ಸ್ಟ್ ಸೈಬರ್ ಕ್ರೈಮ್ ಘಟಕ, ಇದು ಈಗಿನ ಜನರೇಷನ್ಗೆ ತುಂಬಾ ವರ್ಕ್ ಆಗುತ್ತೆ. ಯಾಕೆ ಅಂತಂದ್ರೆ ಯಾವುದೇ ಒಂದು ರೀಲ್ ಮಾಡ್ಲಿ, ಒಂದು ಪೋಸ್ಟ್ ಹಾಕ್ಲಿ ಹೆಣ್ಮಕ್ಳು, ಅದ್ರ ಕೆಳಗಡೆ ತುಂಬಾ ವಿಚಿತ್ರವಾಗಿ ಕೆಟ್ಟದಾಗಿ ಮೆಸೇಜ್ ಮಾಡ್ತಾ ಇರ್ತಾರೆ, ತುಂಬಾ ವರಸ್ಟಾಗಿ ಮೆಸೇಜ್ ಮಾಡ್ತಾ ಇರ್ತಾರೆ. ನೀವ್ ಅನ್ಕೊಳ್ಬೋದು ಆ ಮೆಸೇಜ್ಗಳಿಗೆ ಒಂದು ಚೆಕ್ ಇಡ್ಲೇಬೇಕು ಅಂತ. ಸೊ ಆ ಒಂದು ಚೆಕ್ ಇಡ್ಬೇಕು ಅಂದ್ರೆ ಬೇರೆ ಏನು ಮಾಡಂಗಿಲ್ಲ. ಆನ್ಲೈನ್ ಅಲ್ಲಾದ್ರೂ ಸರಿ ಅಥವಾ ಈ ಒಂದು ಗೌರ್ಮೆಂಟ್ ಕಡೆಯಿಂದ ಇರುವಂತ ಸೈಬರ್ ಸೆಂಟರ್ಗಳಿಗಾದ್ರೂ ಸರಿ, ಅಲ್ಲಿಗೋಗಿ ಜಸ್ಟ್ ರಿಪೋರ್ಟ್ ಮಾಡಿದ್ರೆ ಸಾಕು, ಆ ಎಲ್ಲವನ್ನ ಏನ್ ಮಾಡಿರ್ತಾರಲ್ಲ ಅವರ ಜನ್ಮವನ್ನ ಜಾಲಾಡ್ಬಿಡ್ತಾರೆ. ಸೊ ಈ ಎಲ್ಲವೂ ಕೂಡ ನಮ್ಗೆ ತುಂಬಾ ಹೆಲ್ಪ್ ಆಗ್ಲಿ ಅಂತಾನೆ ಈ ಯೋಜನೆಗಳಲ್ಲಿ ಮಾಡಿರುವಂತದ್ದು. ಆದ್ರೆ ಇದ್ರಲ್ಲಿ ಎಷ್ಟು ಪರ್ಸೆಂಟ್ ನಮ್ಗೆ ಒದಗಿ ಬರ್ತಾ ಇದೆ ಅಂತ ನೋಡೋದಾದ್ರೆ ನಿಜಕ್ಕೆ ಫಿಫ್ಟಿ ಕೂಡ ಇಲ್ಲ. ಯಾಕೆ ಅಂದ್ರೆ ಎಲ್ಲೂ ಇಷ್ಟು ಸೆಕ್ಯೂರಿಟಿ ಆಗ್ಲಿ ಯಾವುದು ಕೂಡ ಇಲ್ಲ. ಇಲ್ಲಿವರೆಗೂ ಕೂಡ ಒನ್ ಏಯ್ಟ್ ಒನ್ಗೆ ಕಾಲ್ ಮಾಡಿದ್ರೆ ಹೆಣ್ಮಕ್ಳಿಗೆ ಹೆಲ್ಪ್ ಮಾಡ್ತಾರೆ ಅನ್ನೋದು ನನಗೆ ಗೊತ್ತಿರಲಿಲ್ಲ. ಇನ್ನು ಓದು ಬರಹ ಬರ್ದೇ ಇರೋರ್ಗೆ, ಫೋನ್ ಯೂಸ್ ಮಾಡಕ್ ಬರ್ದೇ ಇರೋರ್ಗೆ, ಇವ್ರಿಗೆಲ್ಲ ಯಾವಾಗ ಗೊತ್ತಾಗ್ಬೇಕು, ಇದ್ರ ಬಗ್ಗೆ ಯಾವಾಗ ತಿಳಿಬೇಕು ಅಂತ ನನಗೆ ಅರ್ಥ ಆಗ್ತಿಲ್ಲ. ಸೊ ಈ ಒಂದು ವಿಡಿಯೋ ನೀವು ಶೇರ್ ಮಾಡೋದ್ರಿಂದ ತುಂಬಾ ಹೆಣ್ಮಕ್ಳಿಗೆ ಹೆಲ್ಪ್ ಆಗುತ್ತೆ. ಪ್ರತಿ ವರ್ಷ ಕೂಡ ದೇಶದಿಂದ ಈ ಒಂದು ಯೋಜನೆಗಳಿಗೆ ಕೋಟ್ಯಾಂತರ ರೂಪಾಯಿ ಖರ್ಚಾಗ್ತಾ ಇದೆ, ಕೋಟ್ಯಾಂತರ ರೂಪಾಯಿ ಕೊಡ್ತಾ ಇದ್ದಾರೆ ಸರ್ಕಾರದ ಕಡೆಯಿಂದ. As per chat G P T ಮತ್ತು ಗೂಗಲ್ ಜೆಮಿನೈನಲ್ಲಿ ನೋಡಿದಾಗ ಗೊತ್ತಾಯ್ತು, ಪ್ರತಿ ವರ್ಷ ಕೂಡ ಆಲ್ಮೋಸ್ಟ್ ಆಲ್ ಎಲ್ಲ ರಾಜ್ಯಗಳಿಗೂ ಕೂಡ ಐವತ್ತು ಕೋಟಿಯಿಂದ ಇನ್ನೂರು ಮುನ್ನೂರು ಕೋಟಿವರೆಗೂ ಹೋಗುತ್ತಂತೆ. ಅಂದ್ರೆ ಆ ಒಂದು ರಾಜ್ಯದ ಗಾತ್ರದ ಮೇಲೆ ಹೋಗುತ್ತೆ. ಚಿಕ್ಕ ರಾಜ್ಯ ಆಗಿರ್ಬೋದು ಅಥವಾ ಅದರಲ್ಲಿ ಎಷ್ಟು ಈ ಒಂದು ಸೆಂಟರ್ಗಳಿದಾವೆ, ಅಲ್ಲಿ ಎಷ್ಟು ಕಾರ್ಯ ನಡೀತಾ ಇದೆ ಅನ್ನೋದ್ರ ಮೇಲೆ ಪ್ರತಿ ವರ್ಷ ಜಾಸ್ತಿ ಆಗ್ತಾ ಹೋಗುತ್ತಂತೆ. ಪ್ರತಿ ವರ್ಷ ಕೂಡ ದುಡ್ಡು ಕೊಡುವಂಥದ್ದು ಮಿನಿಮಮ್ ಅಂದ್ರೂ ಕೂಡ ಐವತ್ತು ಕೋಟಿ ಕಂಪಲ್ಸರಿ ಕೊಡ್ತಾರಂತೆ. ಸೊ ಇಷ್ಟಿಷ್ಟು ದುಡ್ಡನ್ನ ತಗೊಂಡು ರಾಜಕಾರಣಿಗಳು ಏನ್ ಕಿತ್ತು ಗುಡ್ಡೆ ಹಾಕ್ತಿದಾರೆ ಅರ್ಥ ಆಗ್ತಿಲ್ಲ. ಇಷ್ಟೆಲ್ಲ ದುಡ್ಡು ಇಸ್ಕೊಂಡ್ರು ಕೂಡ ನಮ್ಗೋಸ್ಕರ ಅಂತ ಏನಂತ ಒಳ್ಳೆ ನಿರ್ಧಾರಗಳನ್ನ ಇವ್ರು ತಗೊಂಡಿದ್ದಾರೆ, ಏನ್ ನಮ್ಗೋಸ್ಕರ ಸುರಕ್ಷಿತವಾಗಿರೋಕೋಸ್ಕರ ಅವ್ರು ಏನ್ ಮಾಡಿದ್ದಾರೆ ಅಂತ ಗೊತ್ತಾಗ್ತಿಲ್ಲ. ಸೊ ಇದೆಲ್ಲವೂ ಕೂಡ ಹೊರಗ್ ಬರ್ಬೇಕು, ನಮ್ಗೆ ಒಳ್ಳೆ ರೀತಿಯಲ್ಲಿ ಸುರಕ್ಷತೆಯಿಂದ ನಾವ್ ಇರ್ಬೇಕು ಅಂದ್ರೆ ಆದಷ್ಟು ಇದೆಲ್ಲವುದನ್ನು ಕೂಡ ಎಲ್ಲಾರ್ಗೂ ಗೊತ್ತಾಗೋ ರೀತಿಯಲ್ಲಿ ಮಾಡ್ಬೇಕು. ಅದಕ್ಕೋಸ್ಕರ ಹೇಳ್ತಿರೋದು ಈ ಒಂದು ವಿಡಿಯೋನ ಎಲ್ಲಾರ್ಗೂ ಶೇರ್ ಮಾಡಿ ಅಂತ. ಈ ವಿಡಿಯೋ ಅಂತಲ್ಲ, ಇದ್ರ ಬಗ್ಗೆ ಏನೇ ಸರ್ಕಾರಕ್ಕೆ ಪ್ರಶ್ನೆ ಮಾಡುವಂತ ವಿಡಿಯೋ ಯಾವುದೇ ಕಂಡ್ರು ಕೂಡ ಶೇರ್ ಮಾಡಿ, ಎಲ್ಲರಿಗೂ ಗೊತ್ತಾಗ್ಬೇಕು ನಮ್ ಸರ್ಕಾರದಲ್ಲಿ ಏನ್ ನಡೀತಿದೆ, ಪ್ರೆಸೆಂಟ್ ಏನ್ ಆಗ್ತಿದೆ, ಅವ್ರು ಕೊಟ್ಟಿರೋ ಯೋಜನೆ ಏನು, ಇವ್ರು ಮಾಡ್ತಿರೋ ಯೋಜನೆ ಏನು, ಎಷ್ಟು ದುಡ್ಡು ತಿಂದು ತೇಗ್ತಾ ಇದ್ದಾರೆ ಅನ್ನೋದು ಎಲ್ಲರಿಗೂ ಗೊತ್ತಾಗ್ಬೇಕು. ಎಲ್ಲ ಹೆಣ್ಮಕ್ಳಿಗೂ ನ್ಯಾಯ ಸಿಗ್ಬೇಕು. ಎಷ್ಟೋ ಜನ ಹೆಣ್ಮಕ್ಳು ಏನೇನೋ ಪ್ರಾಬ್ಲಮ್ಸ್ ಆದ್ರೂ ಕೂಡ ಹೇಳ್ಕೊಳ್ಳಕ್ ಆಗದೆ ಇರೋ ಸಿಚುವೇಶನ್ ಅಲ್ಲಿ ಇರ್ತಾರೆ. ಸೊ ಅವ್ರೆಲ್ಲರಿಗೂ ಕೂಡ ಎಲ್ಲ ಪ್ರಾಬ್ಲಮ್ ಕ್ಲಿಯರ್ ಆಗ್ಬೇಕು ಅಂತ ಬಯಸ್ತೀನಿ. ಇದೆಲ್ಲದಕ್ಕೆ ಪರಿಹಾರ ಏನು ಅಂತ ಕೇಳೋದಾದ್ರೆ ನನ್ನ ಹತ್ರ ಇರೋದು ಒಂದೇ ಆನ್ಸರು. ನಾವು ಸ್ಕೂಲಲ್ಲಿ ಇರ್ಬೇಕಾದ್ರೆ ಟೀಚರ್ಸ್ ಆಗ್ಲಿ ಯಾರೇ ಆದ್ರೂ ಕೂಡ ಹುಡುಗಿಯರಿಗೆ ಕರೆದ್ಬಿಟ್ಟು ಅಲ್ಲಿ ಮುಟ್ಟಿಸ್ಕೋಬೇಡ, ಇಲ್ಲಿ ಮುಟ್ಟಿಸ್ಕೋಬೇಡ ಅಂತ ಹೇಳ್ತಾರೆ ಆಗ್ಲಿ. ಹೌದು, ಹುಡುಗರಿಗೆ ಯಾಕೆ ಹೇಳಲ್ಲ? ಹೆಣ್ಣು ಅಂದ್ರೆ ದೇವ್ರಿದ್ದಂಗೆ, ಯಾವತ್ತೂ ಆ ರೀತಿ ಕೆಟ್ಟ ಭಾವನೆಯಿಂದ ನೋಡ್ಬಾರ್ದು, ಅಲ್ಲಿ ಮುಟ್ಟೋದು ಇಲ್ಲಿ ಮುಟ್ಟೋದು ಆ ರೀತಿ ಏನು ಮಾಡಬಾರ್ದು, ಅವರನ್ನ ಆದಷ್ಟು ರಕ್ಷಣೆ ಕೊಟ್ಟು ನೋಡ್ಕೋಬೇಕು ಅಂತ ಅವ್ರಿಗೆ ಕೇಳಲ್ಲ, ನಮ್ಗೆ ಕೇಳ್ತಾರೆ. ನನ್ಗೆ ಇನ್ನೂ ನೆನಪಿದೆ, ನಾನು ಎಂಟನೇ ಕ್ಲಾಸ್ನಲ್ಲಿ ಇದ್ದಾಗ ನಮ್ಗೆ ಕರೆದ್ಬಿಟ್ಟು ಟೀಚರ್ಸ್ ಏನ್ ಹೇಳಿದ್ರು ಅಂದ್ರೆ, ಅವ್ರು ಅಲ್ಲಿ ಮುಟ್ತಾರೆ ಇಲ್ಲಿ ಮುಟ್ತಾರೆ ಅಂದ್ರೆ ಮುಟ್ಟಿಸ್ಕೋಬೇಡಿ ಅಂತ ಹೇಳಿದ್ರು ಆಗ್ಲಿ, ಬಾಯ್ಸಿಗೆ ಕರೆದ್ಬಿಟ್ಟು ಅವರು ಆ ರೀತಿಯ ವರ್ಡ್ಸ್ನ ಅವರು ಹೇಳಲಿಲ್ಲ. ಅವ್ರಿಗೆ ಬೇರೆ ಏನ್ ಹೇಳಿದ್ರು ಗೊತ್ತಿಲ್ಲ, ಬಟ್ ಆ ರೀತಿಯ ವರ್ಡ್ಸ್ ಗಳಂತೂ ಅವ್ರಿಗೆ ಹೇಳಿಲ್ಲ. ಮನೇಲಾದ್ರೂ ಕೂಡ ಹೆಣ್ಮಕ್ಳಿಗೆ ಏನ್ ಹೇಳ್ತಾರೆ ಅಂದ್ರೆ, ಆ ರೀತಿ ಬಟ್ಟೆ ಹಾಕೋಬೇಡ, ಈ ರೀತಿ ಬಟ್ಟೆ ಹಾಕೋಬೇಡ ಅಂತ ಹೇಳ್ತಾರೆ ಆಗ್ಲಿ. ಹೌದು, ಗಂಡ್ ಮಕ್ಳಿಗೆ ಆ ತರ ಹುಡುಗಿರ್ನ ನೋಡ್ಬಾರ್ದು ಅಂತ ಯಾವತ್ತೂ ಹೇಳಲ್ಲ. ಬಟ್ಟೆ ವಿಚಾರದಲ್ಲಿ ಹೇಳ್ತಿಲ್ಲ, ಬಟ್ ಎಲ್ಲಾ ವಿಚಾರದಲ್ಲಿ ಅಷ್ಟೇನೆ. ಈ ಒಂದು ನೋಡೋ ಅಂಥದ್ದು ಏನಿದೆ ಅಲ್ವಾ, ನೀನ್ ಎಂತ ಬಟ್ಟೆ ಹಾಕೊಂಡ್ರು ಹುಡುಗಿರ್ನ ಕಂಪಲ್ಸರಿ ನೋಡೇ ನೋಡ್ತಾರೆ. ಸೊ ಈ ಒಂದು ಕಾಮುಕ ದೃಷ್ಟಿಯನ್ನ ಕಡಿಮೆ ಮಾಡ್ಕೊಂಡ್ರೆ ಮಾತ್ರನೇ ದೇಶದಲ್ಲಿ ಒಂದು ಒಳ್ಳೆ ಬೆಳವಣಿಗೆ ಕಾಣಲಿಕ್ಕೆ ಸಾಧ್ಯ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಪ್ಲೀಸ್, ಲಾಸ್ಟ್ನಲ್ಲೂ ಕೇಳ್ತಾ ಇದ್ದೀನಿ, ಈ ಒಂದು ವಿಡಿಯೋನ ಆದಷ್ಟು ಹೆಣ್ಮಕ್ಳಿಗೆ, ತುಂಬಾ ಜನ ಇರ್ತಾರೆ, ಗೊತ್ತಿಲ್ಲದೆ ಇರೋರು ಇರ್ತಾರೆ, ಈ ಒಂದು ವಿಡಿಯೋನ ಶೇರ್ ಮಾಡಿ, ಪೂರ್ತಿ ನೋಡಿ, ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you for watching.